Good morning friends, ಜಾರ್ಖಂಡ್ನ part 2 ವಿಡಿಯೋಗೆ ಸ್ವಾಗತ. ಇವತ್ತು ನಾವು ವಿಜಯವಾಡದಿಂದ ಒಂಚೂರು ಮುಂದೆ ಬಂದು ಇಲ್ಲೇ ಹೈವೇಲಿ ಹಾಕೊಂಡು ಮನೆಕೊಂಡಿದ್ವಿ. ಟೈರೆಲ್ಲ ಒಂದು ಸ್ವಲ್ಪ ಚೆಕ್ ಮಾಡ್ಕೊಂಬಿಡೋಣ. ನೋಡ್ತಾ ಇರ್ಬೋದು ವಾತಾವರಣ ಏನು ಪೀಸಾಗಿದೆ ಅಂತ. ಎಲ್ಲ ಕರೆಕ್ಟಾಗಿದೆ. ಇಲ್ಲಿಂದ ಹೊರಡೋಣ ಬನ್ನಿ. ಈಗ ಟಿಫನ್ ಏನಾರು ಮಾಡ್ಕೋಬೇಕು. ಇನ್ನೊಂದು ಗಾಡಿ ಬರ್ತಾ ಇದೆ, ಅದಿನ್ನೂ ಈಗ ಗುಂಟೂರಲ್ಲಿದೆ. ನಾವು ಮುಂದೆ ಎಲ್ಲಾರ ತಿಂಡಿಗೆ ನಿಲ್ಸ್ಕೊಂಡು ತಿಂಡಿ ಗಿಂಡಿ ತಿಂದರೆ, ರಾತ್ರಿ ಏನು ಜಾಸ್ತಿ ಗಾಡಿ ಮೂವ್ ಮಾಡೋಕ್ಕೆ ಹೋಗಲಿಲ್ಲ ನಾನು, ಬೇಗನೆ ಮನಿಕೊಂಬಿಟ್ಟೆ. ಒಂದು 11 ಗಂಟೆಗೇನೋ ಮನಿಕೊಂಡಿದ್ದು ನಾನು. ಯಾಕಂದರೆ ಮೊನ್ನೆ ನಿದ್ದೆ ಬೇರೆ ಇರಲಿಲ್ಲ. ನೈಟು ಲೋಡಾಗಿದೆ 11:30 12 ಗಂಟೆ, 3 ಗಂಟೆ ತಗೋ ಹೊಡೆದು ಮನಿಕೊಂಡಿದ್ದೆ ಗಾಡಿ. ಹಂಗಾಗ್ಬಿಟ್ಟು ಆರಾಮಾಗಿ ಹೋಗೋಣ, ಟೆನ್ಷನ್ ಏನಿಲ್ಲ. 4 ದಿನದೊಳಗಡೆ ಗಾಡಿ ಕೊಡಬೇಕು. ಒಂದಿನ ಕಂಪ್ಲೀಟ್ ಆಗಿದೆ, ಇದು ಎರಡನೇ ದಿನ. ಆಲ್ರೆಡಿ ಫಸ್ಟ್ನೇ ದಿನ ಲೆಕ್ಕಕ್ಕೆ ಹೋದ್ರೂ 700 ಕಿಲೋಮೀಟ್ರು ಕ್ರಾಸ್ ಮಾಡಿದ್ದೀವಿ. ಇವತ್ತೊಂದು 700 ಹೊಡೆದ್ರು 1400 ಕಿಲೋಮೀಟ್ರು 2 ದಿನಕ್ಕೆ ಕಂಪ್ಲೀಟ್ ಆಗಿಬಿಡುತ್ತೆ. ಇನ್ನು ಆ ಕಡೆ ಒಂದು 400 ಕಿಲೋಮೀಟ್ರು ಇಲ್ಲ 500 ಕಿಲೋಮೀಟ್ರ್ ಇರುತ್ತೆ. ಆರಾಮಾಗಿ ಹೋಗ್ಬಿಡ್ಬೋದು, 3 ದಿನದಲ್ಲೇ ಹೋಗ್ಬಿಡ್ಬೋದು, ಟೆನ್ಷನ್ ಏನಿಲ್ಲ. ಡೀಸೆಲ್ ನೋಡ್ತಾ ಇರ್ಬೋದು, ಇಲ್ಲೇ ಅರ್ಧ ಟ್ಯಾಂಕ್ ಬಂದ್ಬಿಟ್ಟಿದೆ. ಭುವನೇಶ್ವರ್ ತನಕ ಹೋಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಭುವನೇಶ್ವರ್ ತನಕ ಹೋದರೆ ಅಲ್ಲಿಂದ ಒಂದು ಫುಲ್ ಟ್ಯಾಂಕ್ ಮಾಡಿಕೊಂಡು ಸೀದಾ ಪಾಯಿಂಟ್ಗೆ. ಟಾರ್ಪಲ್ ಹಗ್ಗ ಎಲ್ಲ ಲೂಸ್ ಆಗಿಬಿಟ್ಟಿದ್ದಾವೆ. ನೋಡೋಣ, ಅಲ್ಲಿ ಮುಂದೆ ಎಲ್ಲಾರ ತಿಂಡಿಗೆ ನಿಲ್ಲಿಸಿ ತಿಂಡಿ ಗಿಂಡಿ ಮಾಡಿಕೊಂಡು ಇನ್ನೊಂದು ಗಾಡಿ ಬರುತ್ತೆ ಜೊತೆಲೆ, ಅವ್ರ ಕೈಲಿ ಸ್ವಲ್ಪ ಹಗ್ಗ ಎಳ್ಸಿ ಜೊತೆಲೇ ಹೋಗೋಣಂತೆ. ಅಣ್ಣನ ಜೊತೇಲಿ ಹೋದರೆ ಆರಾಮಾಗಿ ಅವ್ರ ಹತ್ರ ಅಡುಗೆ ಐಟಮ್ ಎಲ್ಲ ಇದೆ, ಅವ್ರ ಗಾಡೀಲೇ ಅಡುಗೆ ಮಾಡ್ಕೊಂಡು ತಿಂತಾರೆ. ಅವ್ರು ಒಬ್ಬೊಬ್ಬರೇ ಇದ್ದಾಗ ಮಾಡಲ್ವಂತೆ, ಜೊತೇಲಿ ಯಾರು ಇದ್ದರೆ ಎಲ್ಪ್ ಆಗುತ್ತಲ್ಲ, ಅವ್ರಿಗೂ ಎಲ್ಪ್ ಆಗುತ್ತೆ ಅಡುಗೆ ಮಾಡೋಕ್ಕದು ಇದಕ್ಕೆ, ಹಂಗಾಗಿ ಮಾಡ್ತಾರೆ. ಅದಕ್ಕೆ ನಿಧಾನಕ್ಕೆ ಹೋಗ್ತಾ ಇರು, ಬಂದ್ಬಿಡ್ತೀನಿ ಅಂತ ಹೇಳಿದ್ದಾರೆ. ನಿನ್ನೆ ಮಧ್ಯಾಹ್ನ ಬೇರೆ ಊಟ ಮಾಡಿಲ್ವಲ್ಲ, ನೈಟ್ ಮಾತ್ರ ಸ್ವಲ್ಪ ಊಟ ಮಾಡಿದ್ದೆ, ಹಂಗಾಗಿ ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತಾ ಇದೆ. ಮುಂದೆ ಎಲ್ಲಾರ ಒಳ್ಳೆ ಪಾರ್ಕಿಂಗ್ ನೋಡಿ ಗಾಡಿ ಪಾರ್ಕಿಂಗ್ ಮಾಡಿಬಿಟ್ಟು ಹೋಗಿ ಟಿಫನ್ ಮಾಡೋಣ.
ಅಷ್ಟೊತ್ತಿಗೆ ಆ ಗಾಡಿನೂ ಬಂದ್ಬಿಡುತ್ತೆ. ನೋಡ್ತಾ ಇರ್ಬೋದು, ನನ್ನ ಗಾಡಿ ಇಲ್ಲೇ ನಿಲ್ಲಿಸಿದ್ದೀನಿ. ಪೊಲೀಸ್ನವರು RTOದವರು ಒಂದು ಗಾಡಿ ಬಿಡ್ತಾ ಇಲ್ಲ, ಕಂಟೈನರ್ಗಳು ಬಿಡ್ತಾರೆ. ನೋಡ್ತಾ ಇರಿ ಎಷ್ಟು ಗಾಡಿ ಹಿಡ್ದಿದ್ದಾರೆ ನೋಡಿ. ನೋಡಿ ಆಗ್ದ ಲಾರಿಗೆ ರೋಡ್ ಸೆಂಟ್ರಲ್ಲೇ ಹೊರಡೋಗ್ತಾರೆ ನೋಡ್ರಿ. ನಮ್ದು ಇನ್ನೊಂದು ಗಾಡಿ ಬಂತು, ನೋಡ್ತಾ ಇರ್ಬೋದು. ಡ್ರೈವರ್ಗಳೆಲ್ಲ ಈಗ ಸ್ನಾನ ಮಾಡ್ತಿದ್ದಾರೆ. ಇದೇ ಡಾಬಾ, ಒಡಿಶಾ ಡಾಬಾ. ಬಿಸಿಲು ಸಿಕ್ಕಾಪಟ್ಟೆ ಐತೆ ಗುರು, ನೋಡ್ತಾ ಇರ್ಬೋದು. ಫಸ್ಟು ಟೈಮ್ ಬಂದು 11:30 ಆಗಿದೆ. ಟಿಫನಾರ ಅಂದ್ಕೊಳ್ಳಿ, ಊಟನಾರ ಅಂದ್ಕೊಳ್ಳಿ, ಬನ್ನಿ ಊಟ ಮಾಡಿಕೊಂಡು. ಅವ್ರ ಗಾಡೀಲೇ ಪಾತ್ರೆ ಸಾಮಾನೆಲ್ಲ ಇದ್ದಾವೆ ಅಡುಗೆದು. ಈಗ ಇಲ್ಲೇ ಎಲ್ಲಾರ ಮುಂದಕ್ಕೆ ಹೋಗಿ ಸೈಡಿಗೆ ಹಾಕ್ಕೋಬೇಕು. ಪೊಲೀಸ್ನವ್ರು ಇದ್ದಾರೆ, RTOದವರು, ಅದಕ್ಕೋಸ್ಕರ ಇಲ್ಲಿ ಹಾಕಿದ್ದೀವಿ. ಇಲ್ಲಿ ತಿನ್ಕೊಂಡು ಮುಂದಕ್ಕೆ ಪಾರ್ಕಿಂಗ್ ಹತ್ರ ಹೋಗಿ ಅಡುಗೆ ಮಾಡ್ಕೊಂಡು ತಿನ್ಕೊಂಡು 4 ಗಂಟೆಗೆ ಎತ್ಕೊಂಡು ಹೋಗ್ತೀವಿ. ಗುರು ಅಲ್ಲಿಂದ ಊಟ ಮಾಡಿಕೊಂಡು ಎರಡು ಗಾಡಿನೂ ಹೋಗ್ತಾ ಇದ್ದೀವಿ. ಮುಂದೆ ಒಂದು ಗೌರ್ಮೆಂಟ್ ಪಾರ್ಕಿಂಗ್ ಇದೆ, ಅಲ್ಲಿ ಹಾಕ್ಕೊಂಡು ಸ್ವಲ್ಪ ಹೊತ್ತು ಮನಿಕೊಂಡು ಆ ಗಾಡೀಲಿ ಹೇಳಿದ್ನಲ್ಲ ನಿಮ್ಗೆ ಮುಂಚೆನೇ, ಪಾತ್ರೆ ಸಾಮಾನೆಲ್ಲ ಇದೆ, ಅಡುಗೆ ಸಾಮಾನೆಲ್ಲ ಪ್ರತಿಯೊಂದು ಇದೆ. ಅಲ್ಲಿ ಹೋಗಿ ಅಡುಗೆ ಗಿಡ್ಗೆ ಮಾಡಿಕೊಂಡು ತಿನ್ಕೊಂಡು ಸಂಜೆ ಒಂದು 4 ಗಂಟೆ 5 ಗಂಟೆ ಹಂಗೆ ಗಾಡಿ ಹತ್ತುತ್ತೀವಿ. ಬಿಸಿಲು ಮಾತ್ರ ಸಿಕ್ಕಾಪಟ್ಟೆ ಜಾಸ್ತಿ ಆಗ್ಬಿಟ್ಟಿದೆ, ಗಾಡಿ ಓಡ್ಸೋಕ್ಕಾಗಲ್ಲ. ಸುಮ್ಮನೆ ಟೈರ್ಗಳೆಲ್ಲ ವೇಟ್ ಆಗ್ತಾಯಿದೆ. ಸ್ವಲ್ಪ 8 ಟನ್ ಇರೋದು ನನ್ನ ಗಾಡೀಲಿ, 2 ಟನ್ ಜಾಸ್ತಿ ಇದೆ ಗಾಡಿ ಪಾಸಿಗಿಂತ. ನೋಡ್ರಿ ಮುಂದೆ ಹೋಗ್ತಾ ಇರೋದೇ ಫ್ರಂಟ್ ಗಾಡಿ ನೋಡಿ, ಇದೆ ಗಾಡಿ. ಇನ್ನೊಂದು ಗಾಡಿ ಮುಂದಕ್ಕೆ ಹೋಗ್ಬಿಟ್ಬಿಡ್ತು. ಅವ್ರ ಗಾಡಿ ಆಲ್ಟೋದವ್ರು ಹಿಡ್ಕೊಂಡಿದ್ರು, ನಾವು ಆಲ್ಟೋದವ್ರು ಇದ್ರು ಅಂತಾನೆ ಇಲ್ಲಿ ಡಾಬಾದಲ್ಲಿ ಹಾಕೊಂಡಿದ್ದಿದ್ದು. ಅವ್ರ ಗಾಡಿಗೆ 200 ರೂಪಾಯಿ ಕೊಡೋ ತನಕ ಬಿಟ್ಟಿಲ್ವಂತೆ. ಫ್ರಾಡ್ ನನ್ನ ಮಕ್ಕಳು. ಗೌರ್ಮೆಂಟ್ ದುಡ್ಡು ಬಂದ್ರೂ ತಿಂತಾನೆ ಇರ್ತಾರೆ ಇಸ್ಕೊಂಡು. ಏನೂ ಮಾಡೋಕ್ಕಾಗಲ್ಲ, ಎಲ್ಲ ನಾವು ನಾವು ಮಾಡ್ಕೊಂಡಿದ್ದು, ನಾವು ಅನ್ಭವಿಸ್ಕೊಳ್ಳೇಬೇಕಾಗುತ್ತೆ. ಕೇಳ್ದಂಗೆ ದುಡ್ಡು ಕೊಟ್ಟು ಕೊಟ್ಟು ಕ್ವಶನ್ ಮಾಡೋರೇ ಇಲ್ಲ ಈಗ ಯಾರೂ. 1,000 ಕೇಳಿದ್ರೆ 100 ರೂಪಾಯಿ ಕೊಟ್ಬಿಟ್ಟು ಬರ್ತಾ ಇರ್ತಾರೆ.
ಇನ್ನು ಇಲ್ಲಿಂದ ರಾಜಮಂಡ್ರಿ ಟೋಲು 85 ಕಿಲೋಮೀಟ್ರ್ ಇದೆ ಅನ್ಸುತ್ತೆ. ಬನ್ನಿ ಸೀದಾ ಪಾರ್ಕಿಂಗ್ ಹೋಗಿ ಸಿಗ್ತೀನಿ ನಿಮಗೆ. ನೋಡ್ತಾ ಇರ್ಬೋದು, ಗೌರ್ಮೆಂಟ್ ಪಾರ್ಕಿಂಗ್ ಇದು, ಎಷ್ಟು ದೊಡ್ಡದಾಗಿದೆ ನೋಡಿ. ಇಲ್ಲೇ ಹಾಕ್ಕೊಂಡು ಅಲ್ಲೋಗಿ ಅಡುಗೆ ಗಿಡ್ಗೆ ಮಾಡ್ತಾರೆ ನೋಡಿ ಆಲ್ರೆಡಿ. ಅವ್ರು ಬೇರೆಯವರು ನೋಡಿ. ನಮ್ದು ಇನ್ನೊಂದು ಗಾಡಿ ಅಲ್ಲಿ ನಿಂತಿದೆ, ಈಗ ಒಂದು ಗಾಡಿ ರಿವರ್ಸ್ ಆಗ್ತಾಯಿದೆ. ಮೂರು ಗಾಡಿನೂ ಒಟ್ಟಿಗೆ ನಿಲ್ಲಿಸ್ಬಿಟ್ಟಿದ್ದೀವಿ ಗುರು. ಒಂದೊಂದೇ ಗಾಡಿ ಹೋಗ್ತಾ ಇದೆ ನೋಡಿ. ಮೊದಲನೇ ಗಾಡಿ ಹೋಯ್ತು, ಈಗ ಎರಡನೇ ಗಾಡಿ ತೆಗಿತಾ ಇದ್ದಾರೆ, ಮೂರನೇ ಗಾಡಿ ನಮ್ಮದೇನೆ, ಈಸಿಯಾಗಿ ಹೋಗ್ಬಿಡೋಣ. ಇಲ್ಲಿ ಅಡುಗೆ ಮಾಡೋಣ ಅಂದರೆ ತರಕಾರಿಗಳು ಏನೂ ಸಿಗಲಿಲ್ಲ, ನೀರೂ ಇಲ್ಲ ಇಲ್ಲಿ ನೋಡಿ. ಅಲ್ಲಿ ಬಾತ್ರೂಮ್ ಇದೆ, ಸುಮ್ಮನೆ ಬಾತ್ರೂಮ್ ಅಂತ ಹಾಕಿರೋದಷ್ಟೇ, ಎಲ್ಲ ಕ್ಲೋಸು. ಸುಮ್ಮನೆ ಮನಿಕೊಂಡು ಹೋಗೋಕ್ಕಷ್ಟೇ, ಇಲ್ಲಿ ಏನೂ ಸೌಲಭ್ಯ ಇಲ್ಲ. ನೋಡ್ತಾ ಇರ್ಬೋದು ಎರಡು ಗಾಡಿ. ಬನ್ನಿ ಆನ್ the way ಹೋಗಿ ಸಿಗ್ತೀನಿ. ಅಲ್ಲೆಲ್ಲರೂ ಅಡುಗೆ ಮಾಡಿ ತಿನ್ಕೊಂಡು ಹೋಗ್ಬೇಕು. ಆದರೆ ಅಡುಗೆ ಮಾಡೋ ವಿಡಿಯೋ ತೋರಿಸ್ತೀನಿ. ನೋಡ್ತಾ ಇರ್ಬೋದು, ಮುಂದೆ ಎರಡು ಗಾಡಿ ಹೋದು, ನಾನು ಅವ್ರ ಹಿಂದಿಂದೆ ಆರಾಮಾಗಿ ಹೋಗ್ತಾ ಇದ್ದೀನಿ. ಪಾರ್ಟಿ ಬೇರೆ ಫೋನ್ ಮೇಲೆ ಫೋನ್ ಮಾಡ್ತಾರೆ, ಇನ್ನೂ ಹೋಗಿಲ್ವಾ ಅಂತ. ನೋಡೋಣ ಬನ್ನಿ, ಸೀದಾ ನಿಮಗೆ ವಿಶಾಖಪಟ್ಟಣಂಗೆ ಹೋಗಿ ಸಿಗ್ತೀನಿ. ಅವರು ವಿಶಾಖಪಟ್ಟಣಂಗಿಂತ ನಿಯರ್ ಹಿಂದೆಗಡೆನೇ ಇನ್ನೊಂದು ಪಾರ್ಕಿಂಗ್ ಐತೆ, ಅಲ್ಲಿ ತರಕಾರಿ ನೀರಿಗೆಲ್ಲ ಸೌಲಭ್ಯ ಐತೆ, ಅಲ್ಲಿ ಅಡುಗೆ ಮಾಡ್ಕೊಂಡು ತಿನ್ಕೊಂಡು ಹೋಗೋಣ ಅಂತವ್ರೆ. ನೋಡೋಣ, ಅಲ್ಲಿಗಾದರೆ ಅಲ್ಲಿಗೆ, ಇಲ್ಲಾಂದರೆ ವಿಶಾಖಪಟ್ಟಣಂಗೆ ಅಂತ ಹೇಳಾರೆ. ಎರಡು ಜಾಗದಲ್ಲಿ ಎಲ್ಲಿ ನಿಲ್ಲಿಸ್ತಾರೋ ಅಲ್ಲಿಂದ ವಿಡಿಯೋ ಕಂಟಿನ್ಯೂ ಮಾಡ್ತೀವಿ.
ಇಟ್ಟು ಅವು ಸಿಗಲ್ಲ.
ಅಕ್ಕಿ ತೊಳ್ಕೊಳ್ಳೋರಿ. ಸಾಲ್ಟ್ ಅಲ್ಲಿ
ಸಾಲ್ಟ್ ಡಬ್ಬದಾಗ ಐತೆ. ರೇಷನ್ ಐಟಮ್ ತಗೋಬೇಕು, ಇದು ಆಗಲ್ಲ. ಇದು ಒಂದು 2 ಕೆಜಿ ಅಕ್ಕಿ ಐತೆ.
ಬೆಳಗ್ಗೆ ತಗೊಂಡ್ರಾಯ್ತು ಬರ್ರಿ ಅಲ್ಲಿ.
ಇದಣ್ಣ. ಹೌದು.
ಗುರು ಅಲ್ಲೆಲ್ಲ ಅಡುಗೆ ಮಾಡಿಕೊಂಡು ಊಟ ಮಾಡಿಕೊಂಡು ಆಲ್ರೆಡಿ ಮೂವ್ ಮಾಡ್ತಾಯಿದ್ದೀವಿ. ಇಲ್ಲಿಂದ ಭುವನೇಶ್ವರ್ ತನಕ ಟಾರ್ಗೆಟ್ ಇಕ್ಕಿದ್ದೀವಿ, ಒಂದು 500 ಕಿಲೋಮೀಟ್ರ್ ಐತೆ. ನೋಡೋಣ ಎಷ್ಟು ದೂರ ಹೋಗೋಕ್ಕಾಗುತ್ತೋ ಅಷ್ಟು ದೂರ ಹೋಯ್ತೀವಿ. ಹೋಗಲೇಬೇಕು, ವಿಧಿ ಇಲ್ಲ. ಸೋಮವಾರ 9 ಗಂಟೆ ಒಳಗಡೆ ಗಾಡಿ ಕೊಡಬೇಕು, ಕೊಡ್ತೀನಿ ಅಂತ ಒಪ್ಕೊಂಡಿದ್ದೀನಿ.
ಸಿಕ್ಕಾಪಟ್ಟೆ ಚಳಿ ಬೇರೆ ಸ್ಟಾರ್ಟ್ ಆಯಿತು ಗುರು. ಅಡುಗೆ ಮಾತ್ರ ಸೂಪರಾಗಿ ಮಾಡಿದರು. ಟೊಮೊಟೊ ಬಾತ್ ಏನೋ ಮಾಡಿದರು, ಸಖತ್ತಾಗಿತ್ತು. ನಾನು ಅಡುಗೆದು ಏನೇನು ಬೇಕೆಲ್ಲ ಐಟಮ್ ಬುಕ್ ಮಾಡಿದ್ದೀನಿ, ಆಲ್ರೆಡಿ ಬಂದಿದೆ ಬೆಂಗಳೂರಿಗೆ. ಈ ಟ್ರಿಪ್ ಮುಗಿಸ್ಕೊಂಡು ಬಂದಿದ ತಕ್ಷಣ ನೆಕ್ಸ್ಟ್ ಟ್ರಿಪ್ಪಿಂದ ಆರಾಮಾಗಿ ಅಡುಗೆದೆಲ್ಲ ವೀಡಿಯೋಗಳು ಬರ್ತಾ ಇರ್ತವೆ. ನೋಡೋಣ, ಇವ್ರ ರೇಂಜಿಗೆಲ್ಲ ಮಾಡೋಕ್ಕೆ ಬರಲ್ಲ ನನಗೆ. ಇವ್ರಂದರೆ ಯಾವಾಗಲೂ ಮಾಡ್ತಾ ಮಾಡ್ತಾ ರೂಢಿ ಆಗ್ಬಿಟ್ಟೈತೆ, ನಾವೆಲ್ಲ ಅಷ್ಟೆಲ್ಲ ಬರಲ್ಲ. ನೋಡೋಣ, ಇನ್ಮೇಲೆ ಕಲ್ತ್ಕೋಬೇಕಲ್ಲ, ಒಂದೊಂದೇ ಮಾಡೋಣಂತೆ. ಡೀಸೆಲ್ ಬೇರೆ ನೋಡ್ತಾ ಇರ್ಬೋದು, ಕೆಳಗೆ ಇಳೀತಾ ಇದೆ. ಭುವನೇಶ್ವರ್ ತನಕ ಹೋದರೆ ಸಾಕು. ಭುವನೇಶ್ವರದಿಂದ ಒಂದು 100 ಕಿಲೋಮೀಟ್ರು ಮುಂದಕ್ಕೆ ಹೋದರೆ ಆರಾಮಾಗಿ ಬಂಕ್ ಹತ್ರ ಹಾಕ್ಸ್ಕೋಬೋದು. ಗುರು ಸ್ಪೀಡ್ ಕೊಡೋಣ ಅಂತ ತೊಗೊಂಬಂದಿದ್ದೆ, 2-3 ಬಾಕ್ಸ್ ಹಂಗೆ ಇದೆ, ಮಿಕ್ಕಿದ್ದಾವೆ. ಅದ್ರಲ್ಲಿ ಒಂದು ಬಾಕ್ಸ್ ನಾನೇ ಹೊಟ್ಟೆ ಹಸಿತಿತ್ತು ಅಂದ್ಬಿಟ್ಟು ಮಧ್ಯಾಹ್ನ ಅಲ್ಲಿ ಪಾರ್ಕಿಂಗಲ್ಲಿ ಏನೂ ಸಿಗಲಿಲ್ಲ, ಹಂಗಾಗಿ ಅದನ್ನೇ ತಿನ್ಕೊಂಬಿಟ್ಟೆ. ಜೈ ಬಜರಂಗಬಲಿ. ಆಂಜನೇಯ ಸ್ವಾಮಿ ಸ್ಟ್ಯಾಚು ನೋಡ್ರಿ ಎಷ್ಟು ದೊಡ್ಡದಾಗಿದೆ. ಅವರೆಲ್ಲ ನನಗೆ ಬಿಟ್ಟು ಮುಂದಕ್ಕೆ ಹೋಗ್ಬಿಟ್ರು ಗುರು ಆಲ್ರೆಡಿ. ಆ ಟೋಲಲ್ಲಿ ಸ್ವಲ್ಪ ಜಾಮ್ ಆಗಿತ್ತು, ಅವ್ರು ಮುಂದಕ್ಕೆ ಪಾಸ್ ಆಗ್ಬಿಟ್ರು. ಅವ್ರು ಹೋಗ್ಲಿ, ನಿಧಾನಕ್ಕೆ ಹೋಗ್ತಾರೆ ಗುರು ಅವರು, ಅದಕ್ಕೇನೆ ಸ್ವಲ್ಪ ಗ್ಯಾಪ್ ಇರಲಿ ಅಂದ್ಬಿಟ್ಟು ನಿಧಾನಕ್ಕೆ ಮೂವ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ, ಮುಂದೆ ಎಲ್ಲರ ಟೀಗಿಗೆ ನಿಲ್ಲಿಸ್ತಾರೆ, ಟೀಗೆ ಕುಡ್ಕೊಂಡು ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡೋಣಂತೆ. Good morning. Time ಬಂದು 4 ಗಂಟೆ 53 ನಿಮಿಷ ನೋಡ್ತಾ ಇರ್ಬೋದು. ಸಿಕ್ಕಾಪಟ್ಟೆ ನಿದ್ದೆ ಎಳೀತಾ ಇದೆ. ಅವಾಗಲೇ ಟೋಲ್ ಹತ್ರ ಹಾಕ್ಕೊಂಡು ಮನಿಕೊಂಡಿದ್ದೆ. ಅವರು ಫೋನ್ ಮಾಡಿ ಮಾಡಿ ಬಿಟ್ಬಿಟ್ಟು 3 ಟೋಲು ಪಾಸ್ ಮಾಡಿದ್ದಾರೆ. ಪಾಸ್ ಮಾಡಿ ಅಲ್ಲೇ ಮನಿಕೊಂಬಿಟ್ಟಿದ್ದಾರೆ. ನನಗೆ 3:30ಗೆ ಎಚ್ಚರಿಕೆ ಆಗಿದ್ದು, ನಾನ್ ಸ್ಟಾಪ್ ಹೊಡ್ಕೊಂಬಂದೆ ಗಾಡಿನ. 3 ಟೋಲು ದಾಟಿಸ್ಬಿಟ್ಟಿದ್ದೀನಿ ಆಲ್ರೆಡಿ. ಅವ್ರಿಗೆ ಫೋನ್ ಮಾಡಿದ್ರೆ ಅವ್ರು ಎತ್ತಲೇ ಇಲ್ಲ. ಅದಕ್ಕೆ ಮುಂದೆ ಇಲ್ಲೆಲ್ಲರ ಹಾಕ್ಕೊಂಡು ನಾನು ಮನಿಕೊಂಡು ಅವ್ರಿಗೆ ಲೊಕೇಶನ್ ಕಳ್ಸಿದ್ರೆ ಅವ್ರು ಬಂದು ಎಬ್ರಿಸ್ತಾರೆ. ಸಿಕ್ಕಾಪಟ್ಟೆ ಆಗ್ತಾಯಿಲ್ಲ, ನಿದ್ದೆ ಎಳೀತಾ ಇದೆ. ಇನ್ನು ಭುವನೇಶ್ವರ 352 ಕಿಲೋಮೀಟ್ರ್ ಇದೆ.
ಅದಕ್ಕೆ ಎಲ್ಲಿ ತನಕ ಆಗುತ್ತೆ ಅಲ್ಲಿ ತನಕ ಹೊಡೆದ್ಬಿಟ್ಟು ಮನೆ ಕೊಡೋಣ ಅಂತ. ಈ ವಿಡಿಯೋ ವಿಶಾಖಪಟ್ಟಣಂ ಹತ್ರನೇ ಎಂಡ್ ಮಾಡಬೇಕಿತ್ತು, ಶ್ರೀಕಾಕುಲಂ ಅಲ್ಲಿ ಎಂಡ್ ಆಗುತ್ತೆ ಈ ವಿಡಿಯೋ. ಅಲ್ಲಿಂದ ಬೇರೆ ಪಾರ್ಟ್ ಸ್ಟಾರ್ಟ್ ಮಾಡ್ತೀನಿ. ಮುಂದಕ್ಕೆ ಸಿಕ್ಕಾಪಟ್ಟೆ ಕ್ಯಾಮ್ರಾಗಳು ಇಟ್ಟಿದ್ದಾರಂತೆ, ನೋಡೋಣ. ಕ್ಯಾಮ್ರಾ ಇರಲಿ ಇಲ್ದಲೇ ಇರಲಿ, ಎಷ್ಟಾಗುತ್ತೋ ಅಷ್ಟಂತೂ ಕವರ್ ಮಾಡೇ ಮಾಡ್ತೀನಿ. ಈಗ ಇಲ್ಲಿಂದ ಶ್ರೀಕಾಕುಲಮ್ಮು ಒಂದು 25 ಕಿಲೋಮೀಟ್ರ್ ಇರ್ಬೋದು ಅಷ್ಟೇ. ಅಲ್ಲಿಗೆ ಹೋಗ್ಬಿಟ್ಟು ಮನಿಕೊಂತೀನಿ. ಈ ವಿಡಿಯೋನು ಅಲ್ಲೇ ಎಂಡ್ ಆಗುತ್ತೆ. ಸಿಕ್ಕಾಪಟ್ಟೆ ಚಳಿ ಅಂದರೆ ಸಿಕ್ಕಾಪಟ್ಟೆ ಚಳಿ. ಸ್ವೆಟ್ರು ಗಿಟ್ರು ಏನೂ ತಂದಿಲ್ಲ ಗುರು, ತಡೆಯೋಕ್ಕೆ ಆಗ್ತಾಯಿಲ್ಲ. ನಿದ್ದೆನೂ ಕರೆಕ್ಟಾಗಿ ಆಗಿಲ್ಲ. ಅಲ್ಲಿ ಟೋಲ್ ಹತ್ರ ಮನಿಕೊಂಡಿದ್ದೆ, ಸಿಕ್ಕಾಪಟ್ಟೆ ಥಂಡಿ ಗಾಳಿ, ಬರೀ 1 ಅವರ್ ಅಷ್ಟೇ ಮನಿಕೊಂಡಿರೋದು. ಇಲ್ಲೇ ಮೂರನೇ ಟೋಲಲ್ಲೇ ಮನಿಕೋಬೋದಿತ್ತು ಅವ್ರ ಜೊತೆನೆ. ಸುಮ್ಮನೆ ಅವ್ರು ಹೆಂಗೆ ಗೊತ್ತಾ, ಅರ್ಧ ಗಂಟೆ 1 ಅವರು ನಿದ್ದೆ ಮಾಡ್ಕೊಂಡು ಎದ್ಬಿಟ್ಟು ಮೂವ್ ಮಾಡಿಬಿಡ್ತಾರೆ ಗಾಡಿ. ಅವ್ರಿಗಿಂತ ಒಂದು 50 ಕಿಲೋಮೀಟ್ರು ಹಿಂದೆ ಮುಂದೆನೇ ಇರಬೇಕು ನನ್ನ ಗಾಡಿ. ಅವಾಗ ಅವರು ಎದ್ಬಿಟ್ಟು ಬಂದ್ರೂ 1 ಅವರ್ ಟೈಮ್ ಇರುತ್ತೆ ನನಗೆ ಬಂದು ಟಚ್ ಮಾಡೋ ಅಷ್ಟರಲ್ಲಿ. ಅಷ್ಟೊತ್ತಿಗೆ 1 ಅವರ್ ಎಕ್ಸ್ಟ್ರಾ ನಿದ್ದೆ ಆಗಿರುತ್ತೆ ನನಗೆ. ಇಲ್ಲ ನಾನೋಗಿ ಅವಾಗ ತಾನೇ ಮನೆಗೆ, ಅವರು ಒಂದು 15-20 ನಿಮಿಷಕ್ಕೆ ಎದ್ಬಿಡ್ತಾರೆ, ಬಿಟ್ಟೋಗ್ಬಿಡ್ತಾರೆ. ಜೊತೇಲಿ ಹೋಗ್ಬೇಕು ಅಂದರೆ ಇದೇ ಥರ ಮಾಡಬೇಕು. ನನಗಿಂತ ಮುಂದೆ ಒಂದು ಗಾಡಿ ಹೋಗಿದೆ, ಅದೇ ಪೈಪೆಲ್ಲ ಹಾಕಿತ್ತಲ್ಲ ಟಾಟಾ ಗಾಡಿ, ಆ ಗಾಡಿ. ಇನ್ನೊಂದು ಐಚರ್ ಗಾಡಿ ಹಿಂದೆಗಡೆ ಒಂದು 2 ಟೋಲ್ ಹಿಂದೆ ಮನಿಕೊಂಡಿದೆ. ಬನ್ನಿ ಸೀದಾ ಇನ್ನು 20 ಕಿಲೋಮೀಟ್ರ್ ಹೋಗಿ ಸಿಗ್ತೀನಿ ನಿಮಗೆ. ಗುರು ನಾವೀಗ ಪ್ರೆಸೆಂಟ್ ಇದ್ದೀವಿ ಶ್ರೀಕಾಕುಲಮ್ಮು. ನೋಡ್ತಾ ಇರ್ಬೋದು, ಎಲ್ಲ ನಿದ್ದೆ ಬಂದು ಲೆಫ್ಟ್ ಸೈಡ್ ಫುಲ್ಲು ಏಕ ನಿಲ್ಲಿಸ್ಬಿಟ್ಟಿದ್ದಾರೆ. ಲೆಫ್ಟ್ ಸೈಡು ಮತ್ತು ಆಪೋಸಿಟ್ಟು ರೈಟ್ ಸೈಡು. ನಾವು ಇಲ್ಲೇ ಹಾಕೊಂಡು ಮನಿಕೋಬೋದಿರು, ಆದರೆ ಬೇಡ, ಮುಂದೆಗಡೆ ಎಲ್ಲರ ಟೋಲು ಇಲ್ಲ ಅಂದರೆ ಪಾರ್ಕಿಂಗ್ ಜಾಗ ಕೊಟ್ಟಿರ್ತಾರೆ, ಅಲ್ಲೋಗಿ ಮನಿಕೊಳ್ಳೋಣ. ಸುಮ್ಮನೆ ಯಾಕಪ್ಪ ಯಾರಾರ ಬಂದು ನಿದ್ದೆಗಣ್ಣಲ್ಲಿ ಆ ಕಡೆ ಈ ಕಡೆ ಎಳ್ದಾಡ್ಕೊಂಬಂದರೆ ಮೈ ಮೇಲೆ ಬಂದುಬಿಡ್ತಾರೆ. ಹಂಗಾಗ್ಬಿಟ್ಟು ಹಾಂ, ಟೋಲ್ ರೋಡು ಇನ್ನು 2-3 ಕಿಲೋಮೀಟ್ರ್ ಇದೆ ಟೋಲು. ನಿಮಗೆ ಕಾಣ್ತಾ ಇರ್ಬೋದು ಅನಿಸುತ್ತೆ. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ರೋಡ್ಗಳೇ ಕಾಣ್ತಾ ಇಲ್ಲ, ಅಪೋಸಿಟು ಫುಲ್ ಮುಚ್ಕೊಂಬಿಟ್ಟಿದೆ, ಅಷ್ಟೊಂದು ಮಂಜು ಬೀಳ್ತಾ ಇದೆ. ಟೈಮ್ ಆಲ್ರೆಡಿ ನೋಡಿ 5 ಗಂಟೆ 11 ನಿಮಿಷ ಆಗೋಗೈತೆ. ಬನ್ನಿ, ಈ ವಿಡಿಯೋ ಇಲ್ಲೇ ಎಂಡ್ ಮಾಡೋ ಟೈಮ್ ಬಂದಿದೆ. ಇಲ್ಲಿಂದ ಬೆಳಗಿನ ಜಾವದಿಂದ ನೆಕ್ಸ್ಟ್ ಪಾರ್ಟ್ 3 ವಿಡಿಯೋ ಕಂಟಿನ್ಯೂ ಆಗುತ್ತೆ. ಯಾರೆಲ್ಲ ಹೊಸೊಬ್ರು ನೋಡ್ತಾ ಇದ್ದೀರಾ, ದಯವಿಟ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಿಕ್.